ಲಂಕಾ ಯುದ್ಧದಲ್ಲಿ ರಾಮ ಲಕ್ಷ್ಮಣ ಸಮೇತ ವಾನರ ಸೇನೆಯನ್ನು ತಡೆಯುವುದು ರಾಕ್ಷಸರಿಗೆ ಬಹು ಕಷ್ಟವಾಗಿದೆ. ಇಂದ್ರಜಿತ್ ವಾನರ ಸೇನೆಯ ಆತ್ಮಬಲವನ್ನು ಕುಗ್ಗಿಸುವ ನಿಮಿತ್ತ ಮಾಯಾಸೀತೆಯನ್ನು ಯುದ್ಧರಂಗಕ್ಕೆ ಎಳೆತಂದು ಆಕೆಗೆ ಹಿಂಸೆ ನೀಡಿ ಕೊನೆಗೆ ಆಕೆಯನ್ನು ವಧಿಸುತ್ತಾನೆ. ಹನುಮಾದಿ ವಾನರರು ಅತಿಯಾದ ದುಃಖ ಮತ್ತು ವಿಷಾದದಿಂದ ರಾಮನೆಡೆಗೆ ಓಡಿ ಬಂದು ಸೀತಾಮಾತೆಯ ಹತ್ಯೆಯ ಬಗ್ಗೆ ತಿಳಿಸಿ ಕಣ್ಣೀರಿಡುತ್ತಾರೆ. ರಾಮನು ಮಾನವ ಸ್ವಭಾವಗಳಿಗೆ ಹೊರತಾದವನಲ್ಲ. ಹನುಮನು ಹೇಳಿದ ಮೇಲೆ ನಿಜವಿರಬಹುದೇನೋ ಎಂದು ಕುಸಿದು ಅರ್ಥನಾಗುತ್ತಾನೆ. ಇದನ್ನು ಕಂಡ ರಾಮನ ಅಂತರ್ಜೀವವಾದ ಲಕ್ಷ್ಮಣ ರಾಮನನ್ನು ಅಪ್ಪಿಕೊಂಡು ರೋಧಿಸುತ್ತಾನೆ. ದುಃಖ ರೋಷಗಳ ಮಹಾಪೂರ ಲಕ್ಷ್ಮಣನ ಮನೋಸ್ಥಿಮಿತವನ್ನು ಕೊಚ್ಚಿ ಕೆಡವುತ್ತದೆ. ತಾಳ್ಮೆಗೆಟ್ಟ ಲಕ್ಷ್ಮಣ ಜಿತೇಂದ್ರಿಯನಾಗಿ ಸದಾಚಾರದಲ್ಲಿ ನಿರತನಾದ ನಿನ್ನನ್ನು ಅನಾಚಾರಗಳಿಂದ ಪಾರು ಮಾಡಲು ಧರ್ಮ ಸಮರ್ಥವಾಗಿಲ್ಲ. ಇಂತಹ ಧರ್ಮ ನಿರರ್ಥಕವಾದದ್ದು. ಅರ್ಧ ಸಂಪನ್ನರೇ ಇಂದಿಗೆ ಬಲಾಢ್ಯರು. ಧರ್ಮವನ್ನು ಬಿಟ್ಟು ಬಲವನ್ನು ಹಿಡಿ ಎಂದು ಬಿಡುತ್ತಾನೆ ರಾಮನ. ಸೂಕ್ಷ್ಮ ಪ್ರಜ್ಞೆ ಜಾಗೃತವಾಗಿದ್ದರಲ್ಲಿ ಮಾಯಾವಿಗಳಾದ ಅಸುರರ ಕಪಟವಿದೆ ಎಂದು ಅರಿತು ತನ್ನ ಸೇನೆಯೊಂದಿಗೆ ರಾಕ್ಷಸರ ವಿರುದ್ಧದ ಕದನ ಮುಂದುವರೆಸುತ್ತಾನೆ. ಕಾದಾಟ ಮುಂದುವರೆದು ಲಕ್ಷ್ಮಣ ಇಂದ್ರಜಿತ್ನನ್ನು ಮಣಿಸಿ ವಧಿಸುತ್ತಾನೆ. ಆ ಸಂದರ್ಭದಲ್ಲಿ ಲಕ್ಷ್ಮಣನ ಬಾಯಿಂದ ಅನಾಯಾಸವಾಗಿ ಬಂದ ಮಾತು, ಸಹೋದರ, ಧರ್ಮಕ್ಕೆ ಜಯ ದೊರಕಿದೆ ಎಂದು. ರಾಮ ವಿಗ್ರಹಾನ್ ಧರ್ಮ ಎಂಬ ಮಾತನ್ನು ಇಡೀ ಭರತಖಂಡ ನಂಬಿದ್ದ ಕಾಲದಲ್ಲಿ ಪದೇ ಪದೇ ರಾಮನಿಗಾಗುತ್ತಿದ್ದ ಅನ್ಯಾಯಗಳಿಂದ ರೋಸಿ ಹೋದ ಲಕ್ಷ್ಮಣ ಕೆಲ ಕ್ಷಣಗಳ ಕಾಲ ಸಹನೆ ಮೀರಿ ಮಾತನಾಡಿದ್ದು ಹತಾಶೆಯಿಂದ. ಅದು ಅವನ ಸ್ಥಾಯಿ ಭಾವವಲ್ಲ. ಮನಕ್ಕೆ ಅಸಹಾಯಕತೆಯ ಕಾರ್ಮೋಡ ಕವಿದಾಗ ಇಂತಹ ಭಾವ ಕ್ಷಣಿಕವಾಗಿ ಸುಳಿದು ಮರೆಯಾಗಬಹುದು. ಕಾರ್ಮೋಡ ಸರಿದು ಬೆಳಕು ಹರಿದಾಗ ತಮ್ಮ ಮೂಲ ಸ್ವಭಾವಕ್ಕೆ ಮರಳಿ ಬಿಡುತ್ತಾರೆ. ಇದೇ ಲಕ್ಷ್ಮಣನ ಸ್ಥಿತಿ. ಧರ್ಮಾಚರಣೆಯಿಂದ ಅನ್ಯಾಯವಾಗುವುದು ಸಾಧ್ಯವೇ ಇಲ್ಲ ಎಂಬುದು ರಾಮನ ದೃಢ ನಂಬಿಕೆ. ಇದು ರಾಮಾಯಣದ ಸಾರವೂ ಹೌದು. ತ್ರೇತಾಯುಗದಲ್ಲೇ ಧರ್ಮಾತ್ಮರು ಇಂತಹ ಭಾವಸುಳಿಗೆ ಸಿಲುಕಿದ್ದರು ಎಂದ ಮೇಲೆ ಕಲಿಯುಗದಲ್ಲಿ ಇದು ಸರ್ವೇ ಸಾಮಾನ್ಯ. ಇಂತಹ ಸಂದರ್ಭಗಳಲ್ಲಿ ನಾವು ರಾಮ ಲಕ್ಷ್ಮಣರನ್ನು ನೆನೆಯಬೇಕು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.